ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಡ್ರೋನ್ ಪ್ರತಾಪ್ ಫಿನಾಲೆಗೆ ಬರುವಂತ ಎಲ್ಲ ಪೊಟೆನ್ಷಿಯಲ್ ಇದೆ. ಅಲ್ಲದೆ ಅವರು ಈ ವಾರವೂ ಕೂಡ ಸೇಫ್ ಆಗಿದ್ದಾರೆ ಅಂದ್ರೆ ನೀವೇ ಲೆಕ್ಕ ಹಾಕಿ. ಜೊತೆಗೆ ವೋಟ್ಸ್ಗಳಿದೆಯಲ್ಲ, ಸಿಕ್ಕಾಪಟ್ಟೆ ಬರ್ತಿದೆ, ಸಿಕ್ಕಾಪಟ್ಟೆ ವೋಟ್ಸ್ಗಳು, ಲಕ್ಷಾಂತರ ಅಭಿಮಾನಿಗಳು ಡ್ರೋನ್ ಪ್ರತಾಪ್ನ ಮೆಚ್ಚಿ ಓಟ್ ಹಾಕ್ತಿದ್ದಾರೆ. ಸೊ ಇದರಲ್ಲೇ ಗೊತ್ತಾಗುತ್ತೆ ಅವರ ಒಂದು ಪೊಟೆನ್ಷಿಯಲ್, ಅವರ ಒಂದು ಪವರ್ ಯಾವ ರೀತಿ ಇದೆ ಅಂತ. ಸೊ ಡ್ರೋನ್ ಪ್ರತಾಪ್ನ ಉಳಿಸ್ಬೇಕು ಅಂದ್ರೆ ಓಟ್ ಹಾಕ್ಲೇಬೇಕಾಗುತ್ತೆ. ಸೊ ಲಕ್ಷಾಂತರ ಅಭಿಮಾನಿಗಳು ವೋಟ್ ಮಾಡಿ ಇವತ್ತು ಕೂಡ ಸೇಫ್ ಮಾಡಿದ್ದಾರೆ. ಶೈನ್ ಶೆಟ್ಟಿ ಅವರು ಬರ್ತಾರೆ, ಶುಭ ಪೂಂಜಾ ಅವರು ಬರ್ತಾರೆ, ಒಂದು ಫನಿ ಟಾಸ್ಕ್ ಗಳನ್ನ ಕೊಡ್ತಾರೆ. ತುಂಬಾ ಚೆನ್ನಾಗಿ ಡ್ರೋನ್ ಪ್ರತಾಪ್ ಅವರು ಕೂಡ ಭಾಗಿಯಾಗ್ತಾರೆ. ಲವಲವಿಕೆಯಿಂದ ಎಲ್ಲರೊಟ್ಟಿಗೂ ಕೂಡ ಬೆರೆಯುತ್ತಾರೆ. ಸೊ ಶೈನ್ ಶೆಟ್ಟಿ ಅವರು ಬಂದಿರೋದಕ್ಕೆ ಎಲ್ಲರಿಗೂ ಕೂಡ ಖುಷಿ ಇದೆ. ಸೊ ನಂತರದಲ್ಲಿ ಡ್ರೋನ್ ಪ್ರತಾಪ್ ಅವರು ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಗಳಲ್ಲಿ ಭಾಗಿಯಾಗ್ತಾರೆ, ಎಲ್ಲರೊಟ್ಟಿಗೂ ಕೂಡ ಇಂಟರಾಕ್ಟಿವ್ ಆಗಿ ಮಾತನಾಡುತ್ತಾರೆ. ಸೊ ಹೀಗಾಗಿ ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಜೊತೆಗೆ ಇವತ್ತು ಕೂಡ ಸೇಫ್ ಆಗಿದ್ದಾರೆ. ಕಿಚ್ಚ ಸುದೀಪ್ ಅವರು ಬರಕ್ಕಾಗಲ್ಲ, ಯಾಕಂದ್ರೆ ಅವರು ಕ್ರಿಕೆಟ್ ಟೂರ್ನಮೆಂಟ್ ಅಲ್ಲಿ ಬ್ಯುಸಿ ಆಗಿದ್ದಾರೆ. ಹೀಗಾಗಿ ಶೈನ್ ಶೆಟ್ಟಿ ಅವರನ್ನ ಕಳಿಸ್ಕೊಟ್ಟಿದ್ದಾರೆ. ಪ್ರೋಗ್ರಾಮ್ ಕೂಡ ಇವತ್ತು ತುಂಬಾನೇ ಚೆನ್ನಾಗಿ ಬಂದಿದೆ, ನೋಡಬಹುದು. ಯಾರು ಬಿಗ್ ಬಾಸ್ ಮನೆಯಿಂದ ಇವತ್ತು 6 ಜನರ ಪೈಕಿ ಆಚೆ ಹೋಗ್ತಾರೆ ಅಂತ ನೋಡೋದಾದ್ರೆ ಮೈಕಲ್ ಆಗಿರ್ಬೋದು, ಆಮೇಲೆ ಅವಿನಾಶ್ ಆಗಿರ್ಬೋದು, ನಂತರದಲ್ಲಿ ಸಿರಿ. ಸೊ ಇವರ ಒಂದು 3 ಜನದಲ್ಲಿ ಯಾರಾದ್ರೂ ಒಬ್ರು ಆಚೆ ಹೋಗುವಂತ ಸಾಧ್ಯತೆ ಇದೆ. ನೋಡೋಣ ಯಾರು ಹೋಗ್ಬೋದು ಅಂತ. ಡ್ರೋನ್ ಪ್ರತಾಪ್ ಸೇಫ್ ಆಗಿದ್ದಾರೆ, ವರ್ತೂರ್ ಅವರು ಕೂಡ ಸೇಫ್ ಆಗಿದ್ದಾರೆ, ಆರಾಮಾಗಿದ್ದಾರೆ. ಸೊ ನೋಡೋಣ ಮುಂದಿನ ವಾರ ಏನಾದ್ರೂ ಆಗುತ್ತಾ ಅಂತ. ವಾರ ವಾರ ಅವರು ಎಲಿಮಿನೇಟ್ ಆಗ್ತಾನೆ ಬರ್ತಿದ್ದಾರೆ, ಸೇಫ್ ಆಗ್ತಾನೆ ಕೂಡ ಇದ್ದಾರೆ. ಒಂದು ನಿಜಕ್ಕೂ ಕೂಡ ಸೂಪರ್. ಡ್ರೋನ್ ಪ್ರತಾಪ್ ಒಂದು ಫ್ಯಾನ್ಸ್ ಗಳಿಗೆಲ್ಲ ನಿಜಕ್ಕೂ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಡ್ರೋನ್ ಪ್ರತಾಪ್ ಅಭಿಮಾನಿಗಳೆಲ್ಲರೂ ಯಾರಾದ್ರೂ ಇದ್ರೆ ಜೈ ಡ್ರೋನ್ ಪ್ರತಾಪ್ ಅಂತ ಕೂಡ ಕಮೆಂಟ್ ಮಾಡಿ. ಧನ್ಯವಾದ.